ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂದರೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅಂದರೆ ಅಂದರೆ ಹಿಂದೂಗಳ ಪಾಲಿಗೆ ಈ ಯುಗಾದಿ ಹಬ್ಬದಿಂದನೇ, ಈ ಚೈತ್ರ ಮಾಸದಿಂದನೇ ಹೊಸ ವರ್ಷ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ನಾಳೆ ಹೊಸ ವರ್ಷದ ಆರಂಭವನ್ನು ಮಾಡ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಆರಂಭ ಇರಬೇಕು ಅಂದರೆ, ನಮ್ಮ ಬೆಳಗನ್ನ ಒಂದು ಭರವಸೆಯಿಂದ ಶುರು ಮಾಡಬೇಕು. ಆ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ನಮ್ಮ ದಿನವನ್ನು ಶುರು ಮಾಡಬೇಕು. ಗುರುವಿನ ಮಾರ್ಗದರ್ಶನ ಸದಾ ನಮಗೆ ಸಿಗಬೇಕು. ಹಾಗೆ ಅವರು ಸದಾ ಕಾಲಕ್ಕೂ ನಮ್ಮ ಜೊತೆಗಿರಬೇಕು. ಬೇವೇ ಬರ್ಬೋದು, ಸಿಹಿನೇ ಬರ್ಬೋದು, ಅವೆಲ್ಲವನ್ನ ನಾವು ಸಮಾನವಾಗಿ ಸ್ವೀಕರಿಸ್ತಾ ಎಲ್ಲವನ್ನ ಬಂದದ್ದೆಲ್ಲವನ್ನ ನಾವು ಅನುಭವಿಸ್ತಾ ಜೀವನದಲ್ಲಿ ಒಂದು ಪ್ರಗತಿಯನ್ನು ಕಾಣುವತ್ತ ನಮ್ಮ ದೃಷ್ಟಿಕೋನ ಇರಬೇಕು ಅಂತ ಹೇಳಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾವು ದಿನವನ್ನು ಶುರು ಮಾಡೋಣ ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆಗಳು ಇದ್ದಾವೆ. ಹಾಗೆ ಅನಾರೋಗ್ಯದ ಸಮಸ್ಯೆ ಇದೆ, ತುಂಬ ದಿನದಿಂದ ಅಂದ್ಕೊಂಡು ಕೆಲಸ ಆಗ್ತಾ ಇಲ್ಲ, ಹಾಗೆ ಅನೇಕ ರೀತಿಯಲ್ಲಿ ಪ್ರಯತ್ನ ಪಟ್ಬಿಟ್ಟಿದ್ದೀವಿ, ಆದರೂ ಕೂಡ ಜೀವನದಲ್ಲಿ ಯಾವುದೇ ರೀತಿ ಉನ್ನತಿನೇ ಕಾಣ್ತಾ ಇಲ್ಲ, ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಕಾಣ್ತಾ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಹೆಂಡತಿ ಸಂಬಂಧನೇ ಸರಿ ಇಲ್ಲ, ಕುಟುಂಬದಲ್ಲೂ ಕೂಡ ಕೆಲವರ ಮನಸ್ಥಿತಿಗಳು ವಿಕಾರವಾಗಿದ್ದಾವೆ, ಇದರಿಂದ ಜೀವನ ಮಾಡೋದೇ ಕಷ್ಟ ಅಂತ ಹೇಳಿ ಅನ್ನಿಸ್ತಾ ಇದೆ. ಅನೇಕರ ಪ್ರಶ್ನೆಗಳು ಇವಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನದಿಂದ ಅಂದರೆ ಈ ಭಾನುವಾರದ ಭಾನುವಾರ ಚೈತ್ರ ಮಾಸ ಯುಗಾದಿ ಹಬ್ಬದಿಂದ ನೀವು ಐದು ದಿನದ ಸಂಕಲ್ಪವನ್ನು ಮಾಡಬೇಕು ಸ್ನೇಹಿತರೆ. ನಾಳೆಯಿಂದ ಒಂಬತ್ತು ದೀಪಗಳ ಆರತಿಯನ್ನು ಐದು ದಿನಗಳ ಕಾಲ ಮಾಡಬೇಕಾಗತ್ತೆ. ಅಲ್ಲಿಗೆ ಗುರುವಾರಕ್ಕೆ ಮುಕ್ತಾಯಗೊಳಿಸಬೇಕು. ಯಾವ ಯಾವುದಾದ್ರೂ ನಿಮ್ಮ ಇಚ್ಛೆಯನ್ನು ಹೇಳಿಕೊಂಡು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವುದಾದ್ರೂ ಸಮಸ್ಯೆಗಳ ಪರಿಹಾರವನ್ನು ಹೇಳಿಕೊಂಡು ಈ ರೀತಿಯಾಗಿ ಒಂದು ವಿಶ್ವಾಸದಿಂದ ಬಾಬಾರವರಿಗೆ ಒಂಬತ್ತು ದೀಪಗಳ ಆರತಿಯನ್ನು ಮಾಡಬೇಕು. ನೀವು ಹೊಸ ಹಣತೆ ತಗೊಂಡು ಬರ್ತೀನಿ ಅಂದರೆ ಒಳ್ಳೆಯದು. ಈ ವರ್ಷ ತಗೊಂಡ್ರೆ ಅದು ಮುಂದಿನ ವರ್ಷದವರೆಗೂ ನಿಮಗೆ ಬರುತ್ತೆ, ಮತ್ತೆ ಬೇಕಾದರೆ ಚೇಂಜ್ ಮಾಡ್ಬೋದು. ಇಲ್ಲ ನಮ್ಮ ಹತ್ರ ಹಳೆ ಹಣತೆಗಳೇ ಇದ್ದಾವೆ ಅಂದರೆ ಅವುಗಳನ್ನು ಸ್ವಲ್ಪ ನೀರು ಅರಿಶಿಣದ ಪುಡಿ ಹಾಕಿ ಸ್ವಚ್ಛಗೊಳಿಸ್ಕೊಂಡು ಅವುಗಳನ್ನು ಬಟ್ಟೆ ತಗೊಂಡು ಒರೆಸಿ ಅದರಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಬತ್ತಿಯನ್ನು ಹಾಕಿ ನೀವು ನಾಳೆಯಿಂದ ಒಂಬತ್ತು ದೀಪಗಳ ಆರತಿಯನ್ನು ಶುರು ಮಾಡ್ಬೋದು. ಒಂದು ಸಂಕಲ್ಪದ ರೀತಿಯಲ್ಲಿ ಐದು ದಿನಗಳ ಸಂಕಲ್ಪ ಆಗಿರುತ್ತೆ. ಅದೇ ರೀತಿ ಐದು ದಿನಗಳ ಸಂಕಲ್ಪದ ರೀತಿಯಲ್ಲಿ ನೀವು ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ಬರಿಬೋದು ಸ್ನೇಹಿತರೆ, ಹಾಗೆ ಹೇಳ್ಕೊಳ್ಬೋದು. ನೀವು ಪರ್ಟಿಕ್ಯುಲರ್ ಸಮಯ ಅಂತ ಏನಿಲ್ಲ, ನಿಮಗೆ ಬೆಳಗಿಂದ ಸಂಜೆ ಒಳಗೆ ನಾಲ್ಕು ಆರತಿ ಬಾಬಾರವರಿಗೆ ಶಿರಡಿಯಲ್ಲಿ ನಡೆಯುತ್ತೆ. ಆ ಸಮಯವನ್ನು ನಾನು ಈಗಾಗಲೇ ತಿಳಿಸಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ, ಅವುಗಳಲ್ಲಿ ಮತ್ತೊಮ್ಮೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಹಾಗೆ ಹನ್ನೆರಡು ಗಂಟೆ ಅಭಿಜಿತ್ ಲಗ್ನದಲ್ಲಿ, ಹಾಗೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಆರು ಗಂಟೆಗೆ, ಹಾಗೆ ಹತ್ತು ಗಂಟೆಯ ನಂತರ ಒಂದು ಅಶೇಜಾರತಿ ನಡೆಯುತ್ತೆ ಸ್ನೇಹಿತರೆ ಬಾಬಾರವರಿಗೆ. ಹಾಗಾಗಿ ಈ ಸಮಯದಲ್ಲಿ ನಾಲ್ಕು ಸಮಯದಲ್ಲಿ ನೀವು ಬಾಬಾರವರಿಗೆ ಯಾವುದಾದ್ರೂ ಸಮಯವನ್ನು ನಿಮಗೆ ಯಾವುದು ಸೆಟ್ ಆಗುತ್ತೋ ಆ ಸಮಯವನ್ನು ನೀವು ತಗೊಂಡು ನೀವು ದೀಪಾರಾಧನೆ ಆಗಿರ್ಬೋದು, ಇಲ್ಲ ಗಾಯತ್ರಿ ಮಂತ್ರದ ಜಪ ಆಗಿರ್ಬೋದು, ಹಾಗೆ ಬರೆಯೋದಾಗಿರ್ಬೋದು ಮಾಡ್ಬೋದು ಸ್ನೇಹಿತರೆ, ಒಂದು ಸಂಕಲ್ಪದ ರೀತಿಯಲ್ಲಿ. ಅಂದರೆ ಹೊಸ ವರ್ಷದ ಪ್ರಾರಂಭವನ್ನು ಈ ರೀತಿಯಾಗಿ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗೋದ್ರ ಮೂಲಕ ನಾವು ಶುರು ಮಾಡಿದಾಗ ನಮಗೆ ವರ್ಷ ಪೂರ್ತಿ ಮಾರ್ಗದರ್ಶನ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ಅವರ ರಕ್ಷಣೆ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮಗಳನ್ನು ಕಳ್ಕೊಂಡು ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶ ಸಿಗುತ್ತೆ ಸ್ನೇಹಿತರೆ.
ಆ ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ, ಅವರ ಶಿಕ್ಷಣದ ಜೊತೆ ನಮ್ಮ ಬದುಕಿನ ಪಯಣ ಶುರುವಾಗಿದೆ ಅಂದರೆ ಖಂಡಿತ ನಾವು ಇಚ್ಛಿಸಿದ ದಡವನ್ನೇ ಆ ಗುರುವು ಸೇರಿಸ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮ ನಮ್ಮಲ್ಲಿ ದೃಢವಾಗಿದ್ದಾಗ ಅದು ವಿಶ್ವಾಸವಾಗಿ ಬದಲಾಗತ್ತೆ. ಹಾಗೆ ನಾಳೆಯಿಂದ ಶುರು ಮಾಡಿ ಏಳು ದಿನಗಳವರೆಗೆ ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಕೂಡ ಸಪ್ತಾಹದ ರೀತಿಯಲ್ಲಿ ಮುಗಿಸ್ಬೋದು ಸ್ನೇಹಿತರೆ. ಈ ಏಳು ದಿನಗಳು ಈ ಏಳು ದಿನಗಳು ಅದ್ಭುತವಾದ ತಿರುವನ್ನು ತಂದುಕೊಡ್ತವೆ. ಯಾಕಂದರೆ ಈ ಚೈತ್ರ ಮಾಸದ ಶುರು ಇರುತ್ತಲ್ಲ, ಅಂದರೆ ಹೊಸ ವರ್ಷದ ಆರಂಭದ ಒಂಬತ್ತು ದಿನಗಳಲ್ಲಿ ನಾವು ಒಂಬತ್ತು ನವದುರ್ಗೆಯರನ್ನು ಪೂಜಿಸ್ತೀವಿ. ನಾಳೆಯಿಂದ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡೋರು ಏಳು ದಿನದ ಸಪ್ತಾಹದ ರೂಪದಲ್ಲಿ ನೀವು ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ನಾಳೆ ಹೊಸ ವರ್ಷ ಇರೋದ್ರಿಂದ ನಾಳೆಯಿಂದ ಶುರು ಮಾಡ್ಬೋದು. ನಾಳೆ ಒಂದು ಅಧ್ಯಾಯ ಶುರು ಮಾಡೋದ್ರ ಮೂಲಕ ಇನ್ನುಳಿದ ಆರು ದಿನಗಳಲ್ಲಿ ಅವುಗಳನ್ನು ಪೂರ್ಣ ಮಾಡಿ. ಅಂದರೆ ನಾಳೆ ನಮಗೆ ಸಮಯ ಇರೋದಿಲ್ಲ, ಹಬ್ಬ ಇರೋದ್ರಿಂದ ಅಂತ ಏನಾದರೂ ಕಾರಣ ಇದ್ದರೆ ಈ ರೀತಿಯಾಗಿ ಮಾಡ್ಬೋದು. ಇಲ್ಲ ಅಂದರೆ ನಾಳೆ ಮೊದಲನೇ ದಿನ ಐದು ಅಧ್ಯಾಯ ಇಲ್ಲ ಏಳು ಒಂಬತ್ತು ಅಧ್ಯಾಯಗಳ ಮೂಲಕ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಲಿಕ್ಕೆ ಶುರು ಮಾಡಬೇಕು ಸ್ನೇಹಿತರೆ. ಅನ್ನೇ ಆಗಲಿ ನಾವು ಗುರುವಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂದರೆ ಅದು ನಾವು ಅವರಿಗೆ ಕೊಡ್ತಾ ಇರುವ ಪ್ರೀತಿಯ ಕಾಣಿಕೆ ಆಗಿರುತ್ತೆ. ಹಾಗಾಗಿ ಹೊಸ ವರ್ಷಕ್ಕೆ ನಾವು ಬಾಬಾರವರಿಗೆ ಒಂದು ಪ್ರೀತಿಯ ಕಾಣಿಕೆಯನ್ನು ಕೊಡೋದ್ರ ಮೂಲಕ ನಾವು ಅವರಲ್ಲಿ ಸಮರ್ಪಣೆ ಆಗೋದು ಅಂತ ಅರ್ಥ ಸ್ನೇಹಿತರೆ. ನಾವೇ ನಮ್ಮನ್ನ, ನಮ್ಮ ಮನಸ್ಸನ್ನ ಈ ರೀತಿಯಾಗಿ ದೃಢವಾಗಿಟ್ಕೊಂಡು ನಾವು ನಮ್ಮನ್ನ ಸಮರ್ಪಣೆ ಮಾಡ್ಕೊಳ್ತೀವಲ್ವಾ, ಒಂದು ಒಳ್ಳೆಯ ಉದ್ದೇಶದಿಂದ ಆಗಿರ್ಬೋದು, ಒಳ್ಳೆಯ ಕರ್ಮಗಳಿಂದ ಆಗಿರ್ಬೋದು, ಒಂದು ಒಳ್ಳೆಯ ಸೇವೆಗಳಿಂದ ಆಗಿರ್ಬೋದು, ನಾವು ಗುರುವಿನಲ್ಲಿ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಇಚ್ಛೆಗಳು ಕೂಡ ಕೈಗೂಡ್ಲಿಕ್ಕೆ ಶುರುವಾಗ್ತವೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಅದಕ್ಕೆ ಹೇಳ್ತಾ ಇರೋದು ನಾಳೆ ಹೊಸ ವರ್ಷದ ದಿನ ಗುರುವಿಗೆ ಒಂದು ನಮ್ಮನ್ನೇ ನಾವು ಸಮರ್ಪಣೆ ಮಾಡಿಕೊಳ್ಳುವ ರೀತಿಯಲ್ಲಿ ಒಂದು ಉಡುಗೊರೆಯ ಮೂಲಕ ಈ ಹೊಸ ವರ್ಷದ ಆರಂಭವನ್ನು ಶುರು ಮಾಡೋಣ ಅನ್ನುವ ಸಂಕಲ್ಪದ ರೀತಿಯಲ್ಲಿ ನೀವು ಈ ಮೂರು ಸಂಕಲ್ಪಗಳಲ್ಲಿ ಯಾವ ಯಾವುದಾದ್ರೂ ಒಂದು ರೀತಿಯ ಸಂಕಲ್ಪದ ಸೇವೆಯನ್ನು ಮಾಡ್ಬೋದು. ಹಾಗೆ ನಾಳೆ ಬಾಬಾರವರ ಹೆಸರಲ್ಲಿ ಒಬ್ರಿಗಾದರೂ ನೀರಿನ ದಾನ, ಊಟದ ದಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಒಂಬತ್ತು ದಿನಗಳ ಕಾಲ ಮಾಡ್ತೀವಿ ಅಂದರೆ ಒಳ್ಳೆಯದು. ನಿಮ್ಮ ಅದು ಕೂಡ ನಿಮ್ಮ ಮನಸ್ಸಿನ ಒತ್ತಡವನ್ನು ದೂರ ಮಾಡೋದ್ರ ಜೊತೆಗೆ ಮುಂಬರುವ ದಿನಗಳಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗ್ತಾ ಇರ್ತವಲ್ಲ, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ಅವೆಲ್ಲವನ್ನ ನಿವಾರಣೆ ಮಾಡ್ತವೆ. ಹಾಗೆ ಹಾಗೆ ನಿಮ್ಮ ಮಕ್ಕಳ ಭವಿಷ್ಯದ ಅಭಿವೃದ್ಧಿಯನ್ನು ಮಾಡಿಕೊಡ್ತವೆ ಸ್ನೇಹಿತರೆ ಈ ದಾನ ಧರ್ಮದ ಸೇವೆ. ಹಾಗಾಗಿ ಯಾವುದಾದ್ರೂ ಒಂದು ದಾನದ ಸೇವೆಯನ್ನು ನಾಳೆ ಹೊಸ ವರ್ಷದಿಂದನೇ ಶುರು ಮಾಡಿ ಸಂಕಲ್ಪದ ರೀತಿಯಲ್ಲಿ. ಏಳು ದಿನ ಒಂಬತ್ತು ದಿನ ಈ ರೀತಿಯ ಸಂಖ್ಯೆಯಲ್ಲಿ ಮಾಡಿ ಅದನ್ನು ಬಿಟ್ಬಿಡೋದಲ್ಲ, ಅದನ್ನು ನಾವು ನಾಳೆಯಿಂದ ಶುರು ಮಾಡಿದರೆ ಅದು ಜೀವನ ಪರ್ಯಂತವಾಗಿ ಅದನ್ನು ನಾವು ಮಾಡ್ತಾನೆ ಹೋಗ್ತೀವಿ ಸ್ನೇಹಿತರೆ. ಯಾಕೆ ಗುರುವಿನ ಜೊತೆ ಈ ರೀತಿಯಾದ ಒಂದು ದೃಢ ಸಂಕಲ್ಪದೊಂದಿಗೆ ಅವರ ಜೊತೆಗೆ ಒಂದು ಪರಿವರ್ತನೆ ಹೊಂದಿ ನಾವು ಹೋಗ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀವಿ. ಗುರುವಿನ ಶಿಕ್ಷಣ ಸಿಗತ್ತೆ, ಮಾರ್ಗದರ್ಶನ ಸಿಗತ್ತೆ, ರಕ್ಷಣೆ ಕೂಡ ಸಿಗತ್ತೆ. ಹಂತ ಹಂತವಾಗಿ ನಾವು ಏನು ಮಾಡಬೇಕು, ಯಾವ ತೀರ್ಮಾನ ತಗೊಳ್ಬೇಕು, ಯಾವ ತಗೋಬಾರ್ದು ಎಲ್ಲದೂ ಗೊತ್ತಾಗತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿರುವ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ನಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗತ್ತೆ. ಮನೆಯಲ್ಲಿ, ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿ ಆಗತ್ತೆ ಅಭಿವೃದ್ಧಿ ಆಗುತ್ತೆ. ನಮಗೆ ಮೊದಲು ನಂಬಿಕೆ ಇರಬೇಕು. ನಂಬಿಕೆಯಿಂದ ನಾವು ಯಾವುದನ್ನೇ ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಂತ ಯಾರಿಗಾದ್ರೂ ನಾವು ಮನುಷ್ಯರಿಗೆ ದಾನ ಧರ್ಮ ಮಾಡಬೇಕು ಅಂತ ಇಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ದಾನ ಧರ್ಮದ ಸೇವೆಯನ್ನು ಮಾಡ್ಬೋದು. ಗಿಡ ಮರಗಳಿಗೂ ಕೂಡ ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ಬೋದು ಸ್ನೇಹಿತರೆ.
ಯಾಕಂದರೆ ಬಾಬಾರವರ ಉಪದೇಶಗಳೇ ಆ ರೀತಿಯಾಗಿದ್ದಾವೆ. ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರಲ್ಲಿ ಆ ಗುರುವಿನ ಮಾರ್ಗದರ್ಶನವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನಾವು ಕಾಣ್ತೀವಿ. ಭಿಕ್ಷುಕರಾಗಿ ಬಾಳ್ತಾ ಇರುವ ನಾವು ರಾಜನಾಗಿ ಬಾಳುವಂತಹ ಯೋಗ ಯೋಗ್ಯತೆಯನ್ನು ಆ ಗುರುವು ಕರುಣಿಸ್ತಾರೆ ಸ್ನೇಹಿತರೆ. ಅಂದರೆ ಗುಣದಲ್ಲೇ ಆಗಿರ್ಬೋದು, ವ್ಯಕ್ತಿತ್ವದಲ್ಲೇ ಆಗಿರ್ಬೋದು, ಈ ರೀತಿಯಾಗಿ ನಾವು ಭಿಕ್ಷುಕರಿಂದ ರಾಜನಾಗುವ ಬೆಲೆ ಬಾಳುವ ವ್ಯಕ್ತಿತ್ವವನ್ನು ಪಡೆದುಕೊಳ್ಬೋದು. ಅಷ್ಟೊಂದು ಮಹಿಮಾನ್ವಿತರು ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಆಗ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಸಿಗೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಕೂಡ ಪರಿವರ್ತನೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ಹಾಗೆ ನಿಮಗೆ ಎದುರಾಗುವ ವ್ಯಕ್ತಿಗಳಾಗಿರ್ಬೋದು, ಸುತ್ತಮುತ್ತ ವಾತಾವರಣ ಪರಿಸರ ಆಗಿರ್ಬೋದು, ಅದರದ್ದೇ ಆದ ಸಕಾರಾತ್ಮಕ ಊರ್ಜೆಗಳನ್ನು ಬಿಡುಗಡೆ ಮಾಡುತ್ತೆ. ಇದರಿಂದ ನಮ್ಮ ಆತ್ಮಬಲ ಹೆಚ್ಚುತ್ತೆ. ಅದರಿಂದ ನಮ್ಮ ಜೀವನದಲ್ಲಿ ನಾವು ಎಲ್ಲವನ್ನ ಧೈರ್ಯವಾಗಿ ಎದುರಿಸ್ತೀವಿ. ಸವಾಲುಗಳಾಗಿರ್ಬೋದು, ಏನೇ ಸಮಸ್ಯೆಗಳು ಬಂದಿರ್ಬೋದು, ಅವೆಲ್ಲವನ್ನ ಧೈರ್ಯವಾಗಿ ಎದುರಿಸ್ತೀವಿ. ಗುರು ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ನಾವು ಸರಿ ಮಾಡ್ಕೊಳ್ತೀವಿ ಅನ್ನುವ ರೀತಿಯಲ್ಲಿ ನಾವು ಪರಿವರ್ತನೆಗೊಳ್ತೀವಿ. ಮಾರ್ಗದರ್ಶನ ಮಾಡುವ ಗುರುವಾಗಿರ್ತಾರೆ, ಹಿಂದೆ ನಮ್ಮನ್ನು ರಕ್ಷಣೆ ಮಾಡುವ ಗುರುವಾಗಿರ್ತಾರೆ, ಹಾಗೆ ನಮ್ಮ ಜೊತೆ ಸಾಗುವ ಜೊತೆಗಾರರಾಗಿ ನಮ್ಮ ಜೊತೆಗೆ ಸಾಕ್ತಾರೆ. ಅದರ ಅನುಭೂತಿಯನ್ನು ನಾವು ಹೊಂದಬೇಕಷ್ಟೆ. ಬಾಬಾ ನನ್ನ ಜೊತೆಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದರ ಫೀಲಿಂಗ್ ನಮಗೆ ಆಗೇ ಆಗತ್ತೆ. ಅದರ ಅನುಭವವನ್ನು ಅವ್ರು ಮಾಡಿಸೇ ಮಾಡಿಸ್ತಾರೆ. ಆ ರೀತಿಯ ಒಂದು ಆ ರೀತಿಯ ಸಕಾರಾತ್ಮಕ ಆತ್ಮಬಲ ನಮ್ಮಲ್ಲಿರಬೇಕು, ಅಂದರೆ ಆತ್ಮವಿಶ್ವಾಸ ಇರಬೇಕು. ಆಗ ಅವರಿರುವ ಅನುಭವ ನಮಗೆ ಹೊರ ಆಗ್ತಾನೆ ಹೋಗುತ್ತೆ. ಅದನ್ನೇ ಚಮತ್ಕಾರ ಪವಾಡ ಅಂತ ಹೇಳೋದು ಸ್ನೇಹಿತರೆ. ನೀವೀಗ ನನಗೆ ಕಾಣಿಸ್ಬೇಕು, ಕಾಣಿಸ್ತಾರೆ. ನೀವೀಗ ಯಾವುದಾದ್ರೂ ರೀತಿಯಲ್ಲಿ ನಮ್ಮ ಮನೆಗೆ ಬರಬೇಕು, ಬರ್ತಾರೆ. ನಾನು ತುಂಬ ನೊಂದಿದ್ದೀನಿ, ನನಗೆ ಸಾಂತ್ವನ ನೀಡಬೇಕು, ನೀವು ಈ ಸಮಯದಲ್ಲಿ ಯಾವ ರೀತಿ ಬಂದು ನೀಡ್ತೀರೋ ನಂಗೆ ಗೊತ್ತಿಲ್ಲ, ನೀವು ಬಂದು ನೀಡಬೇಕು, ನೀಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾರವರನ್ನು ನಂಬಿ ನಡೀತಾ ಇದ್ದೀನಿ ಅಂದರೆ ನಿಮ್ಮ ಜೀವನದಲ್ಲಿ ಅವರಿರುವ ಅನುಭೂತಿಗಳನ್ನು ಅವರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗೆ ನಾಳೆಯ ದಿನ ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ನಾಳೆ ದಿನ ನೀವು ಕಲ್ಲುಪ್ಪಿನಿಂದ ಮೂರು ಹಿಡಿ ಕಲ್ಲುಪ್ಪನ್ನು ತಗೊಂಡು ಮನೆಯ ಮುಂದೆ ನಿಂತು ನಿವಾಳಿಸಿ ಅದನ್ನು ಹೊರಗಡೆ ಹಾಕ್ಬಿಡಿ ಸ್ನೇಹಿತರೆ. ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕ್ಬಿಡಿ. ಯಾಕಂದರೆ ನಾಳೆ ಅಮಾವಾಸ್ಯೆಯ ಮುಂದಿನ ಹಿಂದಿನ ದಿನಗಳಲ್ಲಿ ಅದರದ್ದೇ ಆದ ಒಂದು ಊರ್ಜೆಗಳು ಇರ್ತವೆ ಅಂತ ಹೇಳಿದ್ದೀನಿ. ಹಾಗಾಗಿ ನಾಳೆ ಹೊಸ ವರ್ಷ ಆಗಿರೋದ್ರಿಂದ, ಹಾಗೆ ಇವತ್ತು ಹಿಂದಿನ ದಿನ ಗ್ರಹಣ ಮತ್ತು ಅಮಾವಾಸ್ಯೆ ಬಂದಿರೋದ್ರಿಂದ ನೀವು ನಾಳೆ ದಿನ ಭಾನುವಾರ ಅದರಲ್ಲೂ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮಲ್ಲಿರುವ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ನೀವು ನಾಳೆಯ ದಿನ ಈ ಪರಿಹಾರವನ್ನು ಖಂಡಿತ ಮಾಡ್ಕೊಳ್ಳಿ. ಅದು ಕೂಡ ರಾತ್ರಿ ಮಲಗೋದಕ್ಕಿಂತ ಮೊದಲೇ ಮಾಡಿಕೊಂಡ್ರೆ ಸಾಕು. ಮಾಡಿಕೊಂಡ ನಂತರ ಕೈಕಾಲು ಮುಖ ತೊಳೆದು ದೇವರ ಪ್ರಸಾದವನ್ನು ಉದಿಯನ್ನು ಹಣೆಗಿಟ್ಟು ಮಲ್ಕೊಳ್ಳಿ. ದೇವರನ್ನು ನೆನಪು ಮಾಡಿಕೊಂಡು ಎಲ್ಲ ಒಳ್ಳೆಯದಾಗತ್ತೆ. ನಾಳೆ ಲೋಬಾನವನ್ನು ಮನೆಗೆ ಹಾಕೋದನ್ನು ಮರಿಬೇಡ್ರಿ. ಹಬ್ಬ ಇದೆ, ವಿಶೇಷವಾದ ದಿನ, ನೀವು ಹಾಕೇ ಹಾಕ್ತೀರಾ, ಆದರೂ ಕೂಡ ನೆನಪು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ, ಮನೆಯಲ್ಲಿ ಶಾಂತವಾದ ವಾತಾವರಣ ಮೂಡುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿ ಆಗುತ್ತೆ. ಈ ರೀತಿಯಾದ ಪರಿವರ್ತನೆಗಳನ್ನು ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ತಾ ಭಗವಂತನ ಆ ಭಗವಂತನ ಜೊತೆ, ಗುರುವಿನ ಜೊತೆ ನಾವು ನಮ್ಮ ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದಾಗ ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ರೂಪದಲ್ಲಿ ಸಿಗ್ತವೆ ಸ್ನೇಹಿತರೆ. ಹಾಗೆ ನಾಳೆ ದಿನ ಅದಿಲ್ಲ ಇದಿಲ್ಲ, ಅದ್ಯಾಕೆ ಹೀಗೆ ಇದ್ಯಾಕೆ ಹೀಗೆ ಅಂತ ಹೇಳಿ ಒಬ್ಬರನ್ನೊಬ್ಬರು ಟೀಕೆ ಟಿಪ್ಪಣಿ ಮಾಡ್ಕೊಳ್ಳೋದ್ರ ಬದಲು ನೆಮ್ಮದಿಯ, ಸುಖ, ಶಾಂತಿಯ ಸಂತೋಷವನ್ನು ನಮ್ಮ ಜೀವನದಲ್ಲಿ ಆಹ್ವಾನ ಮಾಡ್ಕೊಳ್ಳೋ ರೀತಿಯಲ್ಲಿ ತಾಳ್ಮೆಯಿಂದ ಇರೋದ್ರಲ್ಲೇ ಒಳ್ಳೆಯ ರೀತಿಯಲ್ಲಿ ಹೊಸ ವರ್ಷವನ್ನು ಸ್ವಾಗತ ಮಾಡ್ಕೊಳ್ಳೋಣ ಒಂದು ಸಕಾರಾತ್ಮಕ ದೃಷ್ಟಿಕೋನದಿಂದ. ಅದು ನಮ್ಮ ಈ ದೃಷ್ಟಿಕೋನವೇ ನಮ್ಮ ಮುಂದಿನ ಜೀವನವನ್ನು, ಭವಿಷ್ಯವನ್ನು ಬೆಳಕಾಗಿಸುತ್ತೆ ಸ್ನೇಹಿತರೆ. ಹೊಸ ವರ್ಷವನ್ನು ನಾವು ಯಾವಾಗಲೂ ಸಿಹಿ, ಕಹಿ, ಉಪ್ಪು, ಖಾರ, ಹುಳಿಯೊಂದಿಗೆ ಶುರು ಮಾಡ್ತೀವಿ ಸ್ನೇಹಿತರೆ. ಇದೇ ಯುಗಾದಿಯ ಒಂದು ವಿಶೇಷತೆಯಾಗಿರುತ್ತೆ. ಅಂದರೆ ಎಲ್ಲವೂ ನಮ್ಮ ಜೀವನದಲ್ಲಿ ನಮಗೆ ಸಿಗ್ತವೆ, ಸಿಕ್ಕರೆ ಆ ಜೀವನಕ್ಕೆ ಒಂದು ಅರ್ಥ ಇರುತ್ತೆ ಅಲ್ವಾ. ಬರೀ ಸಿಹಿ ಸಿಕ್ಕರೆ ಅದು ಕೂಡ ಚೆನ್ನಾಗಿರೋದಿಲ್ಲ, ಕಹಿ ಸಿಕ್ಕರೆ ಅದು ಕೂಡ ಚೆನ್ನಾಗಿರೋದಿಲ್ಲ, ಹುಳಿ ಸಿಕ್ಕರೆ ಅದು ಕೂಡ ಚೆನ್ನಾಗಿರೋದಿಲ್ಲ, ಖಾರ ಸಿಕ್ಕರೆ ಅದು ಕೂಡ ಚೆನ್ನಾಗಿರೋದಿಲ್ಲ, ಉಪ್ಪು ಸಿಕ್ಕರೆ ಅದು ಕೂಡ ಚೆನ್ನಾಗಿರೋದಿಲ್ಲ. ಹೇಗೆ ಜೀವನದಲ್ಲಿ ಇವೆಲ್ಲವೂ ಸಿಕ್ಕಾಗ ಅದರದ್ದೇ ಆದ ಒಂದು ರುಚಿ ಬಂದೇ ಬರುತ್ತೆ ಅಲ್ವಾ. ಹಾಗೆ ಜೀವನ ಅನ್ನೋದು ಎಲ್ಲವೂ ಮಿಶ್ರಣವಾಗಿದ್ರೇ ಆ ಜೀವನಕ್ಕೆ ಒಂದು ಅರ್ಥ ಇರುತ್ತೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ಕಷ್ಟ ಬರಲಿ, ದುಃಖ ಬರಲಿ, ಸುಖ ಬರಲಿ, ಏನೇ ಬರಲಿ, ಯಾರಾದರೂ ಹುಳಿ ಹಿಂಡೋರು ಬರಲಿ, ಇಲ್ಲಾಂದರೆ ಕಹಿನೇ ಬರಲಿ, ಸಿಹಿನೇ ಬರಲಿ, ಯಾವುದೇ ರೀತಿಯ ವಿಚಾರಗಳು ನಮ್ಮ ಜೀವನದಲ್ಲಿ ಎದುರಾದರೂ ಕೂಡ ಅವುಗಳನ್ನು ನಾವು ಎದುರಿಸ್ತೀವಿ ಅನ್ನುವ ಮನೋಭಾವದಿಂದ ನಾವು ಸಾಗಬೇಕು. ಯಾಕಂದರೆ ನಮ್ಮ ಕರ್ಮಗಳ ಉದ್ದೇಶವೇ ಒಳ್ಳೆಯದಿದೆ ಅಂದಮೇಲೆ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಬೆಂಬಲವಾಗಿ ಆ ಭಗವಂತನೇ, ಆ ಗುರುವೇ ನಮಗೆ ಜೊತೆಯಾಗಿ ನಿಲ್ತಾರೆ ಸ್ನೇಹಿತರೆ. ಸದಾ ಕಾಲಕ್ಕೂ ನನ್ನ ಜೊತೆ ನೀವಿರಬೇಕು. ತಪ್ಪುಗಳಾಗ್ತಾ ಇದೆ ಅಂದರೆ ತಪ್ಪುಗಳನ್ನು ಎಚ್ಚರಿಸುವ ರೀತಿಯಲ್ಲಿ, ಸುಖ ಸಂತೋಷಗಳನ್ನು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಅವುಗಳನ್ನು ಯಾವ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಬೇಕು ಅನ್ನುವ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾ ಸದಾ ನೀವು ನಮ್ಮ ಜೊತೆಗೆ ಇರಬೇಕು ಗುರುವೇ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಜೀವನದಲ್ಲೂ ಈ ಹೊಸ ವರ್ಷ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ. ಹಾಗೆ ಜೀವನದಲ್ಲಿ ದೃಢವಾದ ಆತ್ಮವಿಶ್ವಾಸದಿಂದ ಬಂದ ಎಲ್ಲ ಸವಾಲುಗಳನ್ನು ಎದುರಿಸಿ ನೀವು ಮುನ್ನಡೆಯುವಂತಹ ಧೈರ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಲಿ ಅಂತೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.